ನಮಸ್ಕಾರ. ಇವತ್ತು ಕನ್ನಡಾಂಬೆ ರಕ್ಷಣಾ ವೇದಿಕೆ ವತಿಯಿಂದ ಸಾಲುಮರದ ತಿಮ್ಮಕ್ಕ ವೃಕ್ಷಮಾತೆ ಮತ್ತು ಮನೆ ಮಾತಾಗಿದಂತಹ ಪ್ರತಿ ವಿಶ್ವಕ್ಕೆ ಮಾದರಿಯಾದಂತಹ ತಿಮ್ಮಕ್ಕನವರ ಒಂದು ಆಘಾತಕರ ಒಂದು ಸುದ್ದಿಯನ್ನು ಕೇಳಿ ಇವತ್ತು ನಾಡಿನ ಜನತೆ ಭಾಳ ವಿಷಾದನೀಯ ವ್ಯಕ್ತಪಡಿಸ್ತಾ ಇದೆ. ಭಾಳ ದುಃಖದಲ್ಲಿರುವಂಥ ಸಂದರ್ಭದಲ್ಲಿ ಅವರ ಅಭಿಮಾನಿಗಳಿಗೆ, ನಾಡಿನ ಜನತೆಗೆ ಈ ನೋವನ್ನು ಬಾರಿಸುವಂಥ ಶಕ್ತಿ ನೀಡಲಿ ಅಂತ ಕನ್ನಡಾಂಬೆ ರಕ್ಷಣಾ ವೇದಿಕೆ ಇವತ್ತು ಸಾಲುಮರದ ತಿಮ್ಮಕ್ಕನವರ ಒಂದು ಶ್ರದ್ಧಾಂಜಲಿಯನ್ನು ಸಲ್ಲಿಸುವ ಮುಖೇನ ಗಿಡ ನೆಡುವುದರ ಮುಖಾಂತರ ಅವ್ರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಾ ಇದ್ದೇವೆ. ಯಾಕಂತಂದರೆ 114 ವರ್ಷ ತುಂಬಿದಂತಹ ಒಂದು ವೃಕ್ಷಮಾತೆ ಮತ್ತು ನೂರಾರು ವರ್ಷ, ಸಾವಿರಾರು ವರ್ಷ ಕಳೆದರೂ ಅವರ ಸೇವೆ ಅಜರಾಮರವಾಗಿ ಉಳಿಯಿರುವಂತಹ ಆ ಒಂದು ಪುಣ್ಯ ಕಾರ್ಯವನ್ನು ನಮ್ಮೆಲ್ಲರಿಗೂ ಪ್ರೇರಣೆಯಾಗಿ ಬಿಟ್ಟೋಗಿರುವಂತಹ ಕೆಲಸ ಅವರು ತುಂಬ ಶತಾಯುಷಿಗಳಾಗಿ ನಮ್ಮನ್ನು ಅಗಲಿದ್ದಾರೆ. ಅದಕ್ಕೆ ಇವತ್ತು ಕನ್ನಡಾಂಬೆ ರಕ್ಷಣಾ ವೇದಿಕೆ ಭಾಳ ಒಂದು ದುಃಖದಿಂದ ಒಂದು ಸಂತಾಪವನ್ನು ಸೂಚಿಸ್ತಾ ಇದ್ದೇವೆ. ಅವರ ಆದರ್ಶಗಳು, ಅವರ ಮಾರ್ಗದರ್ಶನಗಳು, ಅವರು ನಡೆದು ಬಂದಿರುವಂತಹ ದಾರಿಯಲ್ಲಿ ನಾವುಗಳು ಸಾಗಬೇಕು. ಅವರು ಮಾಡಿರುವಂತಹ ಸೇವೆಯಲ್ಲಿ ಕನಿಷ್ಠ 10%, 1%ರಿಂದ 10% ಆದರೂ ಈ ನಾಡಿನ ಪ್ರತಿಯೊಬ್ಬ ನಾಗರಿಕರು, ಪ್ರತಿಯೊಬ್ಬ ಸಮಾಜದ ಬಂಧುಗಳು ಎಲ್ಲರೂ ಸಹ ಅವರ ನಡೆದಿರುವಂಥ ದಾರಿಯಲ್ಲಿ ನಡೆಸಬೇಕು. ಇವತ್ತು ಅವರು ನಮ್ಮನ್ನು ಅಗಲಿರ್ಬೋದು, ಆದರೆ ಅವರು ಒಂದು ನೆಟ್ಟಿರುವಂಥ ಗಿಡಗಳು ಚಿರಾಯುಷುಗಳಾಗಿ ನಮ್ಮ ಜೊತೆ ನಮಗೆ ಒಂದು ಗಾಳಿಯನ್ನು, ಒಂದು ಆಮ್ಲಜನಕವನ್ನು, ಮತ್ತು ಅದರಿಂದ ಸಾಕಷ್ಟು ಜನ ಮಳೆ ಬೆಳೆ ಆಗ್ತಿರೋದು ಆ ಮರಗಳಿಂದ. ಆ ನಿಟ್ಟಿನಲ್ಲಿ ಪರಿಸರವನ್ನು ಉಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಅವರ ಒಂದು ಕಾಳಜಿಗೆ, ಅವರ ಒಂದು ಏನು ಹೇಳ್ತೀವಿ, ಅವರ ಒಂದು ಪರಿಸರ ಕಾಳಜಿಗೆ ಇವತ್ತು ಕನ್ನಡಾಂಬೆ ರಕ್ಷಣಾ ವೇದಿಕೆ ಆ ಕಾರ್ಯವನ್ನು ಮುಂದುವರಿಸುವಂತಹ ಒಂದು ಪಣವನ್ನು ತೊಟ್ಟು ಯಾವತ್ತೂ ಸಹ ಕನ್ನಡಾಂಬೆ ರಕ್ಷಣಾ ವೇದಿಕೆ ಗಿಡ ನೆಡುವ ಮುಖೇನ ಇನ್ನು ಮುಂದಿನ ದಿನಗಳಲ್ಲಿ ಅವರ ದಾರಿಯನ್ನು ಅನುಸರಿಸುವಂಥ ಕೆಲಸದಲ್ಲಿ ಕನ್ನಡಾಂಬೆ ರಕ್ಷಣಾ ವೇದಿಕೆ ತಂಡ ನಾವು ಕೈ ಜೋಡಿಸ್ತಾ ಇದ್ದೇವೆ. ದಯಮಾಡಿ ಅಗಲೀಕರಣ ಮತ್ತು ಮರವನ್ನು ಕಡಿಯೋರು, ಒಂದು ಮರವನ್ನು ನೀವು ಕಡಿದು ಅಭಿವೃದ್ಧಿ ಹೆಸರಿನಲ್ಲಿ ಹಾಳು ಮಾಡ್ತಾ ಇದ್ದೀರಲ್ಲ, ಆ ಒಂದು ಮರದ ಬದಲಿಗೆ ಒಂದು ಕನಿಷ್ಠ ಒಂದು 10 ಗಿಡವನ್ನು ನೆಟ್ಟು ಅದನ್ನು ಬರೀ ಗಿಡ ನೆಟ್ಟರೆ ಸಾಲದು, ಅದನ್ನು ಸಾಕಿ ದೊಡ್ಡ ಮರ ಎಮ್ಮರ ಆಗಂಟು ಅದ್ರ ಕೆಳಗಡೆ ಬೇರು ಭಾಳ ತಲಪಾಗಿ ಹೋಗಂಟ್ಲು ಅದನ್ನು ಸಾಕುವಂಥ ಕೆಲಸವನ್ನು ದಯಮಾಡಿ ಮಾಡಬೇಕು. ಇಲ್ಲ ಆಡಂಬರದ ಒಂದು ಏನೋ ಒಂದು ಗಿಡ ನೆಟ್ಬಿಟ್ಟು ಆಡಂಬರದ ಒಂದು ಪಾಲನೆ ಅನ್ನೋದು ಭಾಳ ಅಕ್ಷಮ್ಯ ಅಪರಾಧ. ದಯಮಾಡಿ ತಾವೆಲ್ಲರೂ ಸಹ ಇದಕ್ಕೆ ಒತ್ತು ಕೊಡುವಂಥ ಕೆಲಸವನ್ನು ಮಾಡಬೇಕು.